ಕಳೆದ ಆರು ತಿಂಗಳಿಂದ ಕಾಂಗ್ರೆಸ್ ಗೆಲ್ಲಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಭಿಯಾನ ಆರಂಭಿಸಿರುವ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿರುವ ಜೆಜೆ ಆನಂದ್ ರವರು ಒಂದು ಹೊಸ ಪ್ರಯತ್ನದ ಮೂಲಕ ವಿಶೇಷವಾಗಿ ಜನರನ್ನ ತಲುಪಲು ಮುಂದಾಗಿದ್ದಾರೆ. ಮೈಸೂರಿನ ಟಿ ಕೆ ಬಡಾವಣೆಯಲ್ಲಿರುವ ಶ್ರೀ ಬಿಸಿಲು ಮಾರಮ್ಮ ದೇವಾಲಯಕ್ಕೆ ಆಗಮಿಸಿದ ಜೆಜೆ ಆನಂದ್ ರವರು ವಿಶೇಷ ಪೂಜೆ ಸಲ್ಲಿಸಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಸಿಗುವಂತೆ ಪ್ರಾರ್ಥಿಸಿದರು. ದೇವಸ್ಥಾನದ ಸುತ್ತಮುತ್ತ ನೆರೆದಿದ್ದ ಜನರಿಂದ ಪೋಸ್ಟ್ ಕಾರ್ಡ್ ಅಭಿಪ್ರಾಯ ಪಡೆದುಕೊಂಡರು. ನಂತರ ಮೈಸೂರು ನಗರ ಬಸ್ ನಿಲ್ದಾಣದಲ್ಲಿಯೂ ಕೂಡ ಪೋಸ್ಟ್ ಕಾರ್ಡ್ ಬಗ್ಗೆ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಗುಡ್ಡಪ್ಪನವರು, ಕಾಂಗ್ರೆಸ್ ಮುಖಂಡರಾದ ತಿರುಮಲೇಶ್ ರವರು, ಮನೋಜ್ ರವರು ಸೇರಿದಂತೆ ಇತರರು ಭಾಗಿಯಾಗಿದ್ದರು.
ಅಣ್ಣ, ನೀವು ಒಂಚೂರು
ಬೇಕು ಬೇಕು.
ಚಿಟ್ಟಿ ಅಂತ ಬರೆಯುವ.
ಪೋಸ್ಟ್ ಕಾರ್ಡ್ ಎಲ್ಲ ನಮ್ಮ ಅಡ್ರೆಸ್ ಬರ್ದು ಎಲ್ರಿಗೂ ಕೊಡೋದು. ಫಸ್ಟ್ ಪ್ರೈಸು ಹಾಕಿ ಕೊಡ್ತೀವಿ. ಫಸ್ಟ್ ಪ್ರೈಸು ಐವತ್ತು ಸಾವಿರ, ಎರಡನೇ ಪ್ರೈಸು ಇಪ್ಪತ್ತೈದು ಸಾವಿರ.
ಹತ್ತು ಜನಕ್ಕೆ ಸೌಲಭ್ಯ ಐತೆ ಬುದ್ಧಿ, ಸಾವಿರಾರು ಜನಕ್ಕೆ.
ಆಮೇಲೆ ನಮ್ಮ ಅದೃಷ್ಟಕ್ಕೆ ಗುಡ್ಡಪ್ಪನೇ ಸಿಕ್ಕಿದ್ರು ನೋಡಿ.
ಹಾಂ,
ಯಾರು ಅವ್ರ ಮುಖಂಡತ್ವರಲ್ಲೇನೆ ಪೂಜೆ ಮಾಡಿಸ್ಲಕ್ ಹಿರಿಯರು. ಮೂರು ಕಾರ್ಡ್ ಕೊಡಿ ಗುಡಪ್ಪರ. ಫಸ್ಟ್ ಗುಡಪ್ಪರಿಗೆ
ಹ್ಞೂ, ಚಿಕ್ಕ
ಇದು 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 ಮಂಗಳಾರತಿ ಆಗ್ಲಿ ಓಟು ಕಾಂಗ್ರೆಸ್ಗೆ, ಜೆ ಜೆ ಆನಂದ್ಗೆ. ಎಲೆಕ್ಷನ್ ಗೆಲ್ತೀನೋ ಇಲ್ವೋ ಅಂತ ಒಂದು ಟಿಕ್ ಹಾಕೋದು. ಸೊ ನಿಮ್ದು ಹೆಸರು, ಫೋನ್ ನಂಬರು, ಊರ ಹೆಸರು, ಕ್ಷೇತ್ರ. ಈಗ ನಿಮ್ದು ಇದು ಕೆ ಆರ್ ಚಾಮರಾಜ ಬರೆಯೋದು, ಮೊಬೈಲ್ ನಂಬರ್ ಬರೆಯೋದು.
ಸರಿ
ಇದನ್ನ ಇದು ಟಪಾಲ್ ಬಾಕ್ಸ್ಗೆ ಹಾಕೋದು. ನಾನು ಎಲೆಕ್ಷನ್ಗೆ ಗೆಲ್ತೀನೋ ಇಲ್ವೋ ಅಂತ ಒಂದು ಟಿಕ್ ಹಾಕೋದು ಕಾಂಗ್ರೆಸ್ಸಿಗೆ. ನಿಮ್ಮ ಫೋನ್ ನಂಬರು, ನಿಮ್ಮ ಅಡ್ರೆಸ್ಸು ಇದು ಬರೆಯೋದು. ಬೇಕಿದ್ರೆ ನೀವು ಒಂದು ಫೋಟೋ ಮೊಬೈಲಲ್ಲಿ ತೆಗೆದಿಟ್ಕೊಳ್ಳಿ.
ಆಯ್ತು.
ಗೊತ್ತಾಯ್ತಾ ಇದೇನು ಅಂತ? ಗೊತ್ತಾಯ್ತಾ ನಿಮ್ಗೆ?
ಹಾಂ ಸರ್, ಗೊತ್ತಾಯ್ತು.
ನಂಗೆ ಗೆಲ್ತೀನ ಇಲ್ಲ ಅಂತ ಟಿಕ್ ಮಾಡೋದು.
ನಮ್ಮ ಆನಂದ್ ಅವ್ರು ಹೇಳ್ತಾರೆ, ನಮ್ಮ ತಿರುಮಲ ಚೌಟ್ರಿ
ಸೊ ಟಿಕ್ ಮಾಡೋದು, ನೀವು ಟಪಾಲ್ ಬಾಕ್ಸ್ಗೆ ಹಾಕೋದು. ಬರಿಬೇಕಿದ್ರೆ ನಾವು ಲಾಟ್ರಿ ಎತ್ತಾಗ ಮೊಬೈಲ್ ನಂಬರ್ ನಿಮಗೆ ಲಾಟ್ರಿ ಬಂದ್ರೆ ನಾವು ಕಾಲ್ ಮಾಡಕ್ ನಿಮ್ಗೆ.
ಫೋನ್ ಮಾಡಿ.
ಓಕೆ.
ತಿರುಮಲ ಸರ್, ಒಂಚೂರು ಹಿಂದೆ. ಓಕೆ.
ಒಂದು ನಿಮಿಷ ಅಲ್ಲಿರಿ, ಒಂದು ನಿಮಿಷ ಇರಿ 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 ಇರಿ.
ಅದು ಇದಾಗಿದೆ, ಸ್ಟಕ್ ಆಗಿದೆ.
ಇನ್ನು ಸೀಲ್ ಬೇಗ ಹಾಕ್ಬೇಕಪ್ಪ. ಪುಟ್ಟಪ್ಪರೇ, ನೀವು ಯಾರಿಗೆ ಬೇಕು ಕೊಡ್ಬೋದು. ನಾನು ಗೆಲ್ತೀನಿ ಅಂದ್ರೆ ಒಂದು ಟಿಕ್ಕು, ಇಲ್ಲ ಅಂದ್ರೆ ಇದು ಆಯ್ತಾ? ನಮಸ್ಕಾರ ಸರ್, ಕೊಡ್ರಿ ನಮ್ಮ ಬರ್ರಿ ಬರ್ರಿ ಬರ್ರಿ. ಗುಡ್ಡಪ್ಪರು ಹೇಳಿದ್ಮೇಲೆ ಗೌಡ್ರು, ನಾನು ಎಂ ಪಿ ಎಲೆಕ್ಷನ್ ನಿಲ್ಲಿಕ್ಕೆ ಇದೊಂದು ಸರ್ವೆ, ನಾನು ಗೆಲ್ತೀನಿ. Thank you thank you thank you. Card ಎಲ್ಲ ಅಂಗಡಿಗಳಿಗೂ ಕೊಡಿಸ್ತೀನಿ, ಯಾರು ಬೇಕಾದ್ರೂ ಕೊಡ್ಬೋದು. Thank you.
ತೊಂದ್ರೆ ಇಲ್ಲ. ಕಾರ್ಡ್ ತೆಗ್ರಿ.
ಬನ್ನಿ ಅಣ್ಣ, ಅಣ್ಣ ಬನ್ನಿ.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಇಂದ ನಿಲ್ಲೋಣ ಅಂತ ಸುಮಾರು ಒಂದು ಆರು ತಿಂಗಳಿಂದ ಪ್ರಯತ್ನ ಮಾಡ್ತಿದೀವಿ. ಆ ಪ್ರಯತ್ನ ತುಂಬಾ ಚೆನ್ನಾಗಿ ಫಲಪ್ರದ ಆಗ್ತಿದೆ. ಎಲ್ಲ ಕಡೆ ತುಂಬಾ ಹೆಚ್ಚಿಗೆ ಫೆಮಿಲಿಯಾರಿಟಿ ಫೇಮಸ್ ಆಗಿದೀವಿ. ಅದಕ್ಕೋಸ್ಕರ ನಾವು ಪ್ರೀ ಪೋಲಿಂಗ್ ಅಂತ ಒಂದು ವೋಟ್ ಮಾಡ್ತಿದೀವಿ. ಪ್ರೀ ಪೋಲಿಂಗ್ ಅಂತ ಅಂದ್ರೆ, ಬನ್ನಿ ಸರ್ ನಿಂತ್ಕೊಳ್ಳಿ. ಪ್ರೀ ಪೋಲಿಂಗ್ ಅಂತ ಅಂದ್ರೆ ಜನಗಳನ್ನ ನಾಡಿ ಮಿಡಿತ ಚೆಕ್ ಮಾಡ್ಲಿಕ್ಕೆ ಒಂದು ಪೋಲ್ ಮಾಡ್ತಿದೀವಿ. ಇದೇನಂತ ಅಂದ್ರೆ ಇದು ಐವತ್ ಪೈಸಾ ಒಂದು ಕಾರ್ಡು. ಯಾವ್ದು ಪೋಸ್ಟ್ ಕಾರ್ಡ್ ಗೊತ್ತಲ್ವ ನಿಮ್ಗೆಲ್ಲರಿಗೂ? ಈ ಪೋಸ್ಟ್ ಕಾರ್ಡ್ ಅಲ್ಲಿ ನಮ್ಮ ಆಫೀಸ್ ಅಡ್ರೆಸ್ ಇದೆ, ಇಲ್ಲಿ ನಾವೇ ಹಾಕಿದೀವಿ. ಈ ಆಫೀಸ್ ಅಡ್ರೆಸ್ ಇದೆ. ಇದರಲ್ಲಿ ಹಿಂದ್ಗಡೆ ನಾನು ಜೆ ಜೆ ಆನಂದ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಗೆಲ್ತೀನೋ ಇಲ್ವೋ ಅಂತ ಇದೆ. ಕಾಂಗ್ರೆಸ್ ಗೆಲ್ಲಿಸಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತ ಇದೆ. ನಾನ್ ಗೆಲ್ತೀನಿ ಅಂದ್ರೆ ಒಂದ್ ಟಿಕ್ ಹಾಕೋದು, ರೈಟ್ ಮಾಡ್ಬೇಕು. ನಾನ್ ಗೆಲ್ಲೋದಿಲ್ಲ ಅಂದ್ರೆ ಇಂಟು ಹಾಕೋದು, ಅಥವಾ ನೀವ್ ಏನ್ ಬೇಕಾದ್ರೂ ಬರೀಬೋದು ಈ ಲೈನಲ್ಲಿ. ಬರೆದ್ಬಿಟ್ಟು ನಿಮ್ ಫೋನ್ ನಂಬರು, ನಿಮ್ ಹೆಸರು, ನಿಮ್ ಕ್ಷೇತ್ರ ಮೊಬೈಲ್ ಸಂಖ್ಯೆ ಬರ್ದಿ ನಿಮ್ಗೆ ಎಲ್ಲಿ ಹತ್ತಿರದಲ್ಲಿ ಪೋಸ್ಟ್ ಆಫೀಸ್ ಇರುತ್ತೆ ಅಲ್ಲೋಗಿ ಹಾಕಿದ್ರೆ ಇದು ನಮಗ್ ಬಂದ್ ಸೇರುತ್ತೆ. ಇದು ನಾವೆಲ್ಲ ಒಟ್ಟಿಗೆ ಇದು ಎರಡು ಲಕ್ಷ ಕಾರ್ಡ್ ಕೊಡ್ತಿದೀವಿ, ಒಂದ್ ಲಕ್ಷ ಕೊಡೋಣ ಅನ್ಕೊಂಡಿದೀವಿ. ಇಲ್ಲಿ ದೇವಸ್ಥಾನ ಬಂದ್ ನೀವು ಇಷ್ಟು ಜನ ಎರಡು ನಿಮಿಷದಲ್ಲಿ ಸೇರ್ಕೊಂಡ್ರಿ ಅಂದ್ರೆ ಒಂದೊಂದೇ ಕೊಡ್ಬೇಕಪ್ಪ. ಸೊ ನಾವು ಎರಡು ಲಕ್ಷ ಮಾಡೋಣ ಅನ್ಕೊಂಡಿದೀವಿ. ನೀವು ಗೆಲ್ತೀನಿ ಅಂದ್ರೆ ಟಿಕ್ ಹಾಕ್ಬೋದು, ಅದ್ರಲ್ಲಿ ಏನಿಲ್ಲ. ಗೆಲ್ಲಲ್ಲ ಅಂದ್ರೆ ಇಂಟುನು ಹಾಕ್ಬೋದು. ನೀವೇನ್ ಸತ್ಯ ಬರಿಬೇಕು. ಬರೆದ್ರೆ ನೀವು ಪೋಸ್ಟ್ ಕಾರ್ಡ್ ಹಾಕಿದ್ರೆ ನಮ್ಮಲ್ಲಿ ನಾವು ಕಾರ್ಡ್ ಜನಕ್ಕೆ ಕೊಡ್ತೀವಿ. ಎವರಿ ಟೀ ಅಂಗಡಿ, ರೇಷನ್ ಅಂಗಡಿ, ಹೋಟೆಲ್ಸು, ಬಾರು, ವೈನ್ ಸ್ಟೋರು, ದೇವಸ್ಥಾನ, ಚೆನ್ನ ಕಳ್ಕೊಂಡು ಎಷ್ಟೋ ಜನದ್ದು ಸಮಸ್ಯೆ ಆಗಿದೆ. ಅದಕ್ಕೋಸ್ಕರ ಇದು ರಿಯಾಲಿಟಿ ಚೆಕ್ಗೆ ಸ್ಟಾರ್ಟ್ ಮಾಡಿದೀವಿ. ಇದು ನನ್ನ ಪ್ರಕಾರ ಇಂಡಿಯಾದಲ್ಲಿ ಯಾರು ಮಾಡಿಲ್ಲ ಅನ್ಸುತ್ತೆ. ನಿಮ್ಗೆ ಲಾಟ್ ಇದನ್ನ ಕಳಿಸ್ಬೇಕಾದ್ರೆ ಫೋಟೋ ಹೊಡೆದಿಟ್ಕೊಳ್ಳಿ ಮೊಬೈಲಲ್ಲಿ.
ಸಾಕು ನೋಡ್ರಿ.
ನಿಮ್ಗೆ ಎಲ್ಲಾರ್ದು ಮೊಬೈಲ್ ಇರುತ್ತೆ, ಫೋಟೋ ಹೊಡೆದಿಟ್ಕೊಳ್ಳಿ.
ಬನ್ನಿ ಇಲ್ಲಿ ಈ ಕಡೆ ಬನ್ನಿ. ಹೆಸರು ಬರ್ದು ಹಾಕಿದ್ರೆ ನಿಮ್ಗೆ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಲಾಟ್ರಿ ಇದೆ, ಪೋಸ್ಟ್ ಬಾಕ್ಸ್ ಹಾಕ್ಬೇಕು. ಕೊಡ್ರಿ, ಆಮೇಲೆ ಮಾತಾಡಿರ್ರಿ. ನೀವು ಒಂದು ಪೋಸ್ಟ್ ಹಾಕ್ಬೇಕು. ಇದನ್ನ ಟಿಕ್ ಮಾಡಿ ನಿಮ್ ಫೋನ್ ನಂಬರು, ಹೆಸರು, ಅಡ್ರೆಸ್ ಬರ್ದಿ. ಮೊದ್ಲು ಜೆ ಜೆ ಆನಂದ್ ಅಂತ ಎಂ ಪಿ ಎಲೆಕ್ಷನ್ ನಿಂತ್ಕೋತಿದ್ದೀನಿ ಕಾಂಗ್ರೆಸ್ ಇಂದ. ಹಾಗಾಗಿ ಅದು ಏನಾಯ್ತದೆ ಅಂತ ಇಲ್ಲಿ ಉದ್ದೇಶ ಇದೆ ನನಗೆ ಗೊತ್ತು. ಗೆಲ್ತೀನಿ ಅಂದ್ರೆ ಎಸ್ ಹಾಕಿ, ಗೆಲ್ಲೋದಿಲ್ಲ ಅಂದ್ರೆ ಇಂಟು ಹಾಕಿ. ಇದು ಹಾಕಿ ಪೋಸ್ಟ್ ಬಾಕ್ಸ್ ಹಾಕಿದ್ರೆ ನಿಮ್ ಫೋನ್ ನಂಬರ್, ಅಡ್ರೆಸ್ ಇದು ಹಾಕಿದ್ರೆ ಪ್ರೈಸ್ ಇದೆ. ಮೊದಲನೇ ಪ್ರೈಸ್ ಐವತ್ತು ಸಾವಿರ, ಎರಡನೇ ಪ್ರೈಸು ಇದು ಜೆ ಜೆ ಆನಂದ್ ಅಂತ. ನಾನು ಕಾಂಗ್ರೆಸ್ ಇಂದ ಎಂ ಪಿ ಎಲೆಕ್ಷನ್ ನಿಲ್ಲೋ ಸಾಧ್ಯತೆ ಇದೆ. ಹಾಗಾಗಿ ಅದನ್ನ ರಿಯಾಲಿಟಿ ಚೆಕ್ ಮಾಡ್ತೀನಿ. ನಾನು ಗೆಲ್ತೀನೋ ಸೋಲ್ತೀನೋ ಅನ್ನೋ ಟಿಕ್ ಹಾಕೋದು. ಇಲ್ಲಿ order write your number and ಊರ ಹೆಸರು, ಕ್ಷೇತ್ರ, ಮೊಬೈಲ್ ನಂಬರು. ಇದನ್ನ ಲಾಟ್ರಿ ಟಿಕೆಟ್ ಡ್ರಾ ಮಾಡ್ತೀವಿ. ಫಸ್ಟ್ ಪ್ರೈಸ್ ಐವತ್ತು ಸಾವಿರ, ಸೆಕೆಂಡ್ ಪ್ರೈಸ್ ಇಪ್ಪತ್ತೊಂದು, ಮೂರನೇ ಯಾರು ಎಷ್ಟು ಬೇಕಾದ್ರೂ ಹಾಕ್ಬೋದು.
ನಿಮ್ಮ ಮನೇಲಿ ಎಷ್ಟು ಫೋನ್ ನಂಬರ್ ಅವ?
ಕಾರ್ಡ್ ಸಿಗದೆ ಇರೋರು ಬರ್ದು ಕೂಡ ಹಾಕ್ಬೋದು ಅಡ್ರೆಸ್. ನೀವು ಟಿಕ್ ಮಾಡಿ ಪೋಸ್ಟ್ ಹಾಕಿ ಹಾಕಿದ್ರೆ ನಮ್ಮ ಅಡ್ರೆಸ್ ಆಲ್ರೆಡಿ ಇದೆ. ಈ ಮೈಸೂರು ಕೊಡಗಲ್ಲಿ ವೋಟರ್ಸ್ ತಾನೇ ಚ ಇದು ಎಂ ಪಿ ಎಲೆಕ್ಷನ್ ಅಲ್ಲಿ ನೀನು ಅನುಭವ ಐತಿ. ಐವತ್ ಸಾವಿರ ಫಸ್ಟ್ ಪ್ರೈಸ್, ಐವತ್ ಸಾವಿರ ಸೆಕೆಂಡ್.
ಆ ಕಡೆ ತಿರ್ಕೊಳ್ಳಿ, ಆ ಕಡೆ ತಿರ್ಕೊಳ್ಳಿ.
ನಿಮ್ಗೆ ಅರ್ಥ ಆಯ್ತಲ್ವಾ?
ಬನ್ನಿ ಬನ್ನಿ, ಇಲ್ಲಿ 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 ಬನ್ನಿ ಬನ್ನಿ ಬನ್ನಿ, ನೀವು ಬನ್ನಿ.
ಈ can explain ಇದು ನಾನು ಎಂ ಪಿ ಎಲೆಕ್ಷನ್ ನಿಲ್ತಿದ್ದೀನಿ ಜೆ ಜೆ ಆನಂದ್ ಅಂತ ಕಾಂಗ್ರೆಸ್ ಇಂದ. ನಾನು ಗೆಲ್ತೀನೋ ಸೋಲ್ತೀನೋ ಅಂತ ಇದನ್ನ ಟಿಕ್ ಮಾಡೋದು. ಗೆಲ್ತೀನಿ ಅಂದ್ರೆ ರೈಟ್ ಮಾರ್ಕ್ ಹಾಕೋದು, ಸೋಲ್ತೀನಿ ಅಂದ್ರೆ ಇಂಟು ಹಾಕೋದು. ಸೊ ಇಲ್ಲಿ ನಿಮ್ಮ ಹೆಸರು, ಫೋನ್ ನಂಬರು, ಊರ ಹೆಸರು, ಮೊಬೈಲ್ ನಂಬರ್ ಹಾಕಿ ಇದು ಟಪಾಲ್ಗೆ ಹಾಕಿದ್ರೆ ನಮ್ಮ ಅಡ್ರೆಸ್ ಬರುತ್ತೆ.
ಇದು ಇಪ್ಪತ್ತೈದು ಸಾವಿರ, ಮೂರನೇ ಪ್ರೈಸು ಇದು ಹತ್ತು ಸಾವಿರ ಇದೆ. ನಿಮ್ಮ ಕಾರ್ಡ್ ಯಾವ್ದು ಬರ್ತದೋ
ನಾನು ತಾಯಿ ಜೆ ಜೆ ಆನಂದ್ ಅಂತ ಎಂ ಪಿ ಎಲೆಕ್ಷನ್ಗೆ ಸಿದ್ದರಾಮಯ್ಯನ ಪಾರ್ಟಿಯಿಂದ ನಿಲ್ತಾ ಇದ್ದೀನಿ ಕಾಂಗ್ರೆಸ್ ಇಂದ. ಅದ್ ನಾನು ಗೆಲ್ತೀನಿ ಅಂದ್ರೆ ಹಿಂಗೊಂದ್ ಟಿಕ್ ಹಾಕೋದು. ಬರೆಯಕ್ ಗೊತ್ತಿಲ್ಲದೆ ನಿಮ್ಮ ಮೊಮ್ಮಕ್ಳ ಕೈಲಿ ನಿನ್ನ ಹೆಸರು, ಊರ ಹೆಸರು, ನೀನು ಚಾಟ್ರಿ ಟಿಕೆಟ್ ಇರ್ತೀವಿ ಐವತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಹತ್ತು ಸಾವಿರ. ನಿನ್ನ ಹೆಸರು ಬಂದ್ರೆ ನೀನು ದುಡ್ಡು ಬರ್ತದೆ ಐವತ್ತು ಸಾವಿರ. ಬಟ್ ಅದು ಸತ್ಯ ಹಾಕ್ಬೇಕು.
ಇದನ್ನ ಪೋಸ್ಟ್ ಹಾಕ್ಬಿಡಿ, ಪೋಸ್ಟ್ ಡಬ್ಬಕ್ಕೆ ಹಾಕ್ಬಿಡಿ.
ಎಲ್ಲಾರ್ಗು ಒಂದೊಂದು ಕೊಡ್ರಿ, ಎಲ್ಲಾರ್ಗು ಕೊಡ್ರಿ. ಕ್ಷೇತ್ರ ನಾವು ಕಳೆದ ಆರು ತಿಂಗಳಿಂದ ಸೊ ಎಲೆಕ್ಷನ್ಸ್ ಬಗ್ಗೆ, ಮೈಸೂರು ಕೊಡಗು ಎಂ ಪಿ ಎಲೆಕ್ಷನ್ ಬಗ್ಗೆನೇ ಬೆಳಗ್ಗೆ ಎದ್ದರೆ ಸಾಯಂಕಾಲ ಮಲ್ಕೊಳ್ಳೋ ಗಂಟೆ ಯೋಚನೆ ಮಾಡ್ತಿದ್ದೀವಿ. ಅದೇ ರೀತಿ ಇದು ಒಂದು ಯೋಚನೆ ಸ್ಟಾರ್ಟ್ ಆಯಿತು. ಸೊ ಯೋಚನೆ ಸ್ಟಾರ್ಟ್ ಆದಾಗ ನಮ್ಮ ಸ್ನೇಹಿತರುಗಳು ಸೊ ಬೇರೆ ಸರ್ವೆಗೆ ಬೇರೆ ಡಿಪಾರ್ಟ್ಮೆಂಟಿಗೆ ಕೊಡೋಣ ಅಂತ ಡಿಸ್ಕಷನ್ ಆಯಿತು. ಆ ಡಿಸ್ಕಷನ್ ಆದಾಗ ನಮ್ಮ ಅಭಿಮಾನಿಗಳ ಸಂಘದ ಪ್ರೆಸಿಡೆಂಟು ನಮ್ಮ ತಿರುಮಲೇಶು ಮತ್ತು ತಿರ್ಗಾ ನಮ್ಮ ಮನೋರು ಇವರೆಲ್ಲ ಇಲ್ಲ ನಾವೇ ಸಪರೇಟ್ ಒಂದು ಕಾರ್ಯಕ್ರಮ ಮಾಡೋಣ. ಸೊ ಅಂದರೆ ಪಾರ್ಟಿ ಪರವಾಗಿ ಪಾರ್ಟಿ ಪರವಾಗಿ ಜೆ ಜೆ ಆನಂದ್ ಅಂತ ನಾನು ಕಾಂಗ್ರೆಸ್ ಪಾರ್ಟಿ ಪರವಾಗಿ. ಸೊ ಪಾರ್ಟಿ ಏನು ಪಲ್ಸ್ ಚೆಕ್ ಮಾಡ್ಕೊಂಡು ಪ್ರೀ ಪೋಲ್ ವೋಟಿಂಗ್ ಇದ್ದಂಗೆ ಇದು. ಸೊ ಸುಮಾರು ಒಂದು ಲಕ್ಷ ಅಂತ ಪ್ಲ್ಯಾನಲ್ಲಿದ್ದೀವಿ. ಬಟ್ ಇದು it will exceed for so already ನನಗೆ ಅರೌಂಡ್ ಒಂದು ಮೂವತ್ತು ಸಾವಿರ ವೋಟ್ ಬಂದಿದೆ ಬೈ ಮೇಲ್.
ಮೇಲ್ ನಂದೇನಂತ ಅಂದರೆ ಕಾಂಗ್ರೆಸ್ ಗೆಲ್ಲಿಸಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತ ಒಂದು ಫ್ಲೆಕ್ಸ್ ಅಂಟಿಸಿದ್ದೀವಿ. ಸೊ ಆ ಫ್ಲೆಕ್ಸಲ್ಲಿ ಮೇಲಲ್ಲಿ ಒಂದು ಐದು ಸಾವಿರ ಓಟ್ ಬಂದಿದೆ ನನಗೆ, ನೀವು ನಿಂತ್ಕೊಳ್ಳಿ, ನೀವು ಗೆಲ್ತೀರಾ, ಎಲ್ಲ ಕಡೆ ಪ್ರಚಾರ ಆಗಿದ್ದೀರಾ ಅಂತ. ಅದಾದಮೇಲೆ ತದನಂತರ ನಾನು ಫೋನ್ ನಂಬರ್ ಡಿಸ್ಪ್ಲೇ ಮಾಡಿದ್ದೀನಿ ಒಂದು ಅಲ್ಲಿ ಎಲ್ಲ ಕಡೆ ನಮ್ಮ ಹಾಸ್ಪಿಟ್ಲ್ ಫೋನ್ ನಂಬರ್ನ. ಆ ಫೋನ್ ನಂಬರ್ಗೂ ಕೂಡ ವಾಟ್ಸಪ್ಪು, ಚಾಟು, ಮೆಸೇಜ್ ಎಲ್ಲ ಒಂದು ಹತ್ತು ಹದಿನೈದು ಸಾವಿರ ಬಂದಿದೆ. ತದನಂತರ ಆಲ್ರೆಡಿ ಕಾರ್ಡು ನನಗೆ ಬರೆದಿದ್ದಾರೆ, ಅದೆಲ್ಲಪ್ಪ ಅದು ರಬ್ಬರ್ ಬ್ಯಾಂಡ್ ಹಾಕಿದ್ದು. ಸೊ ನನಗೆ ಆಲ್ರೆಡಿ ಕಾರ್ಡ್ ಬರೆದಿದ್ದಾರೆ ಜನ, ಸೊ ನೀವು ನಿಂತ್ಕೊಳ್ಳಿ ಅಂತ ಫುಲ್ ಕೊಡ್ರಿ. ಸೊ ಆಲ್ರೆಡಿ ನನಗೆ ಕಾರ್ಡ್ ಬಂದಿದೆ. ಸೊ ಹಾಗಾಗಿ ಈ ವಿಷಯ ಏನು ಯಾವಾಗ ಜನ ನನಗೆ ಕಾರ್ಡ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಸೊ ಆಗ ನಾವೇನೇ ಏನಕ್ಕೆ ಕಾರ್ಡನ್ನು ಜನಕ್ಕೆ ಕೊಡೋದು, ಅವ್ರು ಹೋಗಿ ತೊಗೊಂಡು ಬರೋಕ್ಕೆ ಮತ್ತು ಇದೆಲ್ಲ ಕಷ್ಟ ಆಗುತ್ತೆ ಅಂತ ನಾವು ಮಾಸಾಗಿ ಪರ್ಚೇಸ್ ಮಾಡಿ ನಮ್ಮ ಅಡ್ರೆಸ್ ಸೀಲ್ ಹಾಕಿ, ಒಪಿನಿಯನ್ ಸೀಲ್ ಹಾಕಿ ಸೊ ಅವ್ರಿಗೆ ಕೊಡ್ತಿದ್ದೀವಿ. ಅವ್ರು ರಿಯಲ್ ಒಪಿನಿಯನ್ನ ಬರೀತಾರೆ ನಮಗೆ. ಅದಾದಮೇಲೆ ನಮ್ಮ ಆಫೀಸಲ್ಲಿ ಅದೆಲ್ಲ ಕನ್ಸಾಲ್ಡೇಟ್ ಮಾಡಿ ಎಷ್ಟು ಪಾಸಿಟಿವ್ ಬಂದಿದೆ, ಎಷ್ಟು ನೆಗೆಟಿವ್ ಬಂದಿದೆ, ಅದರಲ್ಲಿ ಏನು ಕಾಮೆಂಟ್ಸ್ ಬಂದಿದೆ, ಸೊ ಅದೆಲ್ಲನೂ ರೆಕಾರ್ಡ್ ಮಾಡಿ ಸೊ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಕ್ಸ್ಪ್ಲೈನ್ ಮಾಡಿ, ಮಾನ್ಯ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಹಿಂಗಿದೆ ಅಂತ. ಸೊ ನನಗೆ ನನಗೆ ಕೊಡಲಿ ಅಥವಾ ಕಾಂಗ್ರೆಸ್ಸಿಂದ ಯಾರಿಗಾರು ಕೊಡಲಿ, ಕಾಂಗ್ರೆಸ್ ಗೆಲ್ಲಬೇಕು ಅಂತ ಇದೊಂದು ಒಪಿನಿಯನ್ನು, ಕಾಂಗ್ರೆಸ್ ಗೆಲ್ಲಿಸಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತನ ಅದನ್ನು ಸರಿಗೆ ಮಾಡಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಇದು ಮಾಡ್ತಿದ್ದೀನಿ.